Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಬಂದಿದ್ದು ಸ್ವಲ್ಪ ಲೇಟ್ ಆಗಿದೆ, ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ಹೊರಗಡೆ ವ್ಯೂಸ್ ಹೇಗಿದೆ ನೋಡ್ತಾ ಇರ್ಬೋದಲ್ಲ. ಸೊ ಹಳ್ಳಿ ಅಲ್ವಾ, ಸ್ವಲ್ಪ ಮಳೆಗಾಲ ಬೇರೆ, ತುಂಬಾ ಮೆಸ್ಸಿ ಮೆಸ್ಸಿ ಆಗಿತ್ತು. ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಗೆ ಕಟ್ಟಕ್ಕೆ ಅಂತ ತೊಗೊಂಬಂದಿರೋ ಐಟಮ್ಸ್ಗಳೆಲ್ಲ ಮನೆ ಮುಂದೆನೇ ಹರಡ್ಕೊಂಡಿದ್ದಾರೆ. ಹಾಗೆ ಅಮ್ಮ ಮನೆಗೆ ಏನಕ್ಕೆ ಬಂದಿದ್ದು ಅಂದರೆ, ಅಜ್ಜಿದು ಒಂಬತ್ತು ದಿನದ ಒಂದು ಲೋಬಾನ ಹಾಕೋ ಕಾರ್ಯ, ಅಂದರೆ ನಾವು ಒಳಗಡೆ ಕರ್ಕೊಳ್ಳೋದು ಅಂತ ಹೇಳಿದ್ವಿ. ಆ ಒಂದು ಕಾರ್ಯ ಇತ್ತು, ಅದಕ್ಕೋಸ್ಕರ ನಾವು ಅಮ್ಮ ಮನೆಗೆ ಬಂದಿದ್ವಿ. ಸೊ ನಾನು ಯಾವುದೇ ಅಡುಗೆ ಮಾಡೋದಾಗಿರ್ಬೋದು ಆ ಥರದ್ದು ಯಾವುದನ್ನು ನಾನು ವೀಡಿಯೋ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ. ಅತ್ತೆ ಮತ್ತು ತಂಗಿ ಬಂದುಬಿಟ್ಟು ಪಾತ್ರೆ ತೊಳೆಯೋದು ಮತ್ತು ತರಕಾರಿ ಆ ಥರದ್ದೆಲ್ಲ ಹೆಚ್ಚಿಕೊಡೋದು ಮಾಡಿದರು. ಸೊ ನಾನಿದ್ದರೆ ಅಮ್ಮನೂ ಅಡುಗೆ ಮನೆಗೆ ಕರ್ಕೊಳ್ಳೋದಿಲ್ಲ, ಹಾಗೆ ತಂಗಿನೂ ಕೂಡ ಇದ್ದರೆ ತಂಗಿನೂ ಕೂಡ ಕರ್ಕೊಳ್ಳೋಲ್ಲ. ನಾನು ದೊಡ್ಡಕ್ಕ ಎರಡನೇ ಅಕ್ಕ ಮಾಡ್ಕೋತಾ ಇದ್ವಿ. ದೊಡ್ಡಕ್ಕ ಬಂದಿಲ್ಲ, ಇನ್ನು ಎರಡನೇ ಅಕ್ಕ ಬಂದುಬಿಟ್ಟು ಸ್ವಲ್ಪ ಲೇಟಾಗಿ ಬಂದಿದ್ದು. ಹಾಗಾಗಿ ಇವತ್ತಿನ ಅಡುಗೆ ಏನಿದೆ ಎಲ್ಲ ನಂದೇ. ಸೊ ಎಂಥ ಏನು ಜಾಸ್ತಿ ಬಿಲ್ಡಪ್ ಕೊಡುವಂಥ ಅಡುಗೆ ಏನು ಮಾಡ್ಕೊಂಡಿಲ್ಲ. ತುಂಬಾ ಸಿಂಪಲಾಗಿ ಗೋಧಿ ಪಾಯಸ, ಅನ್ನ ಸಾಂಬಾರು ಮತ್ತು ಕೋಸಂಬರಿ, ಅಜ್ಜಿಗೆ ಇಷ್ಟ ಆಗುವಂಥ ಪದಾರ್ಥಗಳು ಮಂಡಕ್ಕಿ, ಮಿರ್ಚಿ ಈ ಥರದ್ದು ಮಾಡ್ಕೊಂಡಿದ್ದು. ಅಕ್ಕ ಲೇಟಾಗಿ ಬಂದಿರೋ ಕಾರಣ ಅವಳೇ ಮಿರ್ಚಿ ಮಾಡಿದ್ಲು. ಮಿಕ್ಕಿರೋ ಅಡುಗೆ ಎಲ್ಲ ನಾನೇ ಮಾಡಿಕೊಂಡೆ. ನಾವಿದ್ದಾಗ ಅಮ್ಮನ ಅಡುಗೆ ಮನೆಗೆ ಕರೆಯಲ್ಲ. ಸೊ ಹಾಗೆ ಒನ್ ಡೇ ಬಂದು ಹೋಗ್ತಿರ್ತೀವಲ್ವ, ಸೊ ಆ ಮೂಮೆಂಟಲ್ಲಿ ಅಮ್ಮನ ಕೈ ರುಚಿನೂ ಕೂಡ ಮಿಸ್ ಮಾಡ್ಕೊಳ್ಳೋದಿಲ್ಲ. ಖಂಡಿತ ಅಮ್ಮನ ಹತ್ರ ಮಾಡಿಸ್ಕೊಂಡೇ ಊಟ ಮಾಡ್ತೀವಿ. ನಮಗೆ ಇದು ಬೇಕು ಅದು ಬೇಕು ಅಂತ ಕೇಳಿಬಿಟ್ಟು ಊಟ ಮಾಡಿಸ್ಕೊಳ್ತೀವಿ. ಎಲ್ಲ ಹೆಣ್ಮಕ್ಳು ಅಷ್ಟೇ ಅಲ್ವಾ, ತವ್ರ ಮನೆಗೆ ಬಂದುಬಿಟ್ರೆ ತವ್ರ ಮನೆಯಲ್ಲಿ ಅಮ್ಮ ಏನು ತುಂಬ ಚೆನ್ನಾಗಿ ಮಾಡ್ತಾರೆ ಆ ಅಡುಗೆನ ಮಾಡಿಸ್ಕೊಂಡು ತಿಂತೀವಿ. ಅಮ್ಮ ಅಂದಮೇಲೆ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗುವಂಥ ಕೆಲವೊಂದಿಷ್ಟು ತಿನಿಸುಗಳಿರ್ತಾವಲ್ವ, ಸೊ ಆ ಥರ ತಿನಿಸುಗಳನ್ನ ಕೇಳಿಬಿಟ್ಟು ಮಾಡಿಸ್ಕೊಂಡು ತಿಂದು ಹೋಗುವಂಥ ಒಂದು ಅಭ್ಯಾಸ ನನಗಿದೆ. ಸೊ ತಂಗಿ ಬಂದಾಗ ಸ್ವಲ್ಪ ರೆಸ್ಟ್ ಕೊಡ್ತೀವಿ. ಯಾಕೆ ಅಂದರೆ ನಾವು ದಾವಣಗೆರೆಯಲ್ಲಿದ್ದು ನಮಗೆ ಸ್ವಲ್ಪ ಕೆಲಸ ಕಡಿಮೆ ಅನ್ನೋ ಥರ ಇರುತ್ತೆ. ನನ್ನ ತಂಗಿ ಇರೋದು ಕೂಡ ಹಳ್ಳಿಯಲ್ಲಿ, ಅದರಲ್ಲೂ ಜಾಯಿಂಟ್ ಫ್ಯಾಮಿಲಿ, ತುಂಬ ಜನ ಇದ್ದಾರೆ ಅವ್ರ ಮನೇಲಿ. ಅದರಲ್ಲೂ ಮಾರ್ನಿಂಗು ಮತ್ತು ಈವ್ನಿಂಗ್ ಎರಡೂ ಹೊತ್ತು ಅವ್ರ ಮನೆಗೆ ಬಿಸಿ ರೊಟ್ಟಿ ಬೇಕು. ಹಾಗೆ ಅವರೆಲ್ಲ ಜಮೀನಿಗೆ ಹೋಗ್ತಾರೆ, ಮನೇಲಿರೋ ಕೆಲಸ ಎಲ್ಲ ಇವಳೇ ಮಾಡ್ಕೋಬೇಕು. ಹಾಗಾಗಿ ಅವಳಿಗೆ ತುಂಬ ಹೆವಿ ವರ್ಕ್ ಅಂತ ಅಲ್ಲಿರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಅಮ್ಮ ಮನೆಗೆ ಬಂದಾಗ ಅವಳಿಗೆ ಚಿಕ್ಕ ಮಕ್ಕಳ ಥರ ಸಣ್ಣ ಪುಟ್ಟ ಕೆಲಸ ಕೊಡ್ತೀವಿ. ಸೊ ಇದು ನನಗೆ ಅಭ್ಯಾಸ. ಅವಳಿಗೆ ಯಾವಾಗಲೂ ನನ್ನ ಕೆಲಸ ಹೇಳೋ ಅಭ್ಯಾಸ ಇಲ್ಲ. ಅವಳಿದ್ದಾಗ ನಾನು ಅವಳ ಹತ್ರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸ್ಕೊಳ್ತೀವಿ. ನಾವು ತವ್ರ ಮನೇಲಿ ಜೊತೆಗಿದ್ದಾಗಲೂ ಕೂಡ ಅಷ್ಟೇ, ಅಂದರೆ ಮದುವೆ ಮುಂಚೆನೂ ಕೂಡ ಅಷ್ಟೇ, ನಾನು ಅವಳಿಗೇನು ಕೆಲಸನೇ ಹೇಳ್ತಿರ್ಲಿಲ್ಲ. ಏನಾದರೂ ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಡೋ ಹಾಗಿದ್ರೆ ಮಾಡಿಕೊಡ್ತಾ ಇದ್ಲು. ಅಷ್ಟಂದರೆ ತರಕಾರಿ ಹೆಚ್ಚಿಕೊಡೋದು ಆ ಥರದ ಕೆಲಸಗಳನ್ನ ಮಾಡ್ತಾಯಿದ್ಲು. ಅದು ಬಿಟ್ಟರು ಜಾಸ್ತಿ ನಾನು ಅವಳಿಗೆ ಯಾವಾಗಲೂ ಕೆಲಸ ಹೇಳ್ತಿರ್ಲಿಲ್ಲ. ಈಗಲೂ ಕೂಡ ಅಷ್ಟೇ, ನಾನು ಅವಳು ಜೊತೆಗಿದ್ದಾಗ ನಾನು ಅವಳಿಗೆ ಜಾಸ್ತಿ ಕೆಲಸ ಹೇಳಲ್ಲ. ಹೇಳಿದರೆ ಸ್ವಲ್ಪ ತರಕಾರಿ ಆ ಥರ ಎಲ್ಲ ಹೆಚ್ಚಿಕೊಡೋದಕ್ಕೆ ಹೇಳ್ತೀನಿ, ಬಿಟ್ಟರೆ ಏನೂ ಹೇಳಲ್ಲ. ಈ ಒಂದು ಫಂಕ್ಷನಲ್ಲೂ ಕೂಡ ಅಷ್ಟೇ, ಏನು ನಾನು ಅವ್ರಿಗೆ ಕೆಲಸ ಹೇಳಲಿಲ್ಲ. ಸೊ ನೋಡಿ, ನನ್ನ ತಮ್ಮ ನನಗೆ ಮುತ್ತು ಕೊಡ್ತಾ ಇದ್ದಾನೆ. ಯಾಕೆ ಅಂತ ಅಂದರೆ, ಸೊ ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಚರ್ಚೆ ನಡೀತು, ಹಾಗಾಗಿ ಏನು ಅಂತ ಹೇಳ್ತೀನಿ.
ಹಾಗೆ ರಕ್ಷಾಬಂಧನ ಹತ್ತಿರ ಬಂತಲ್ವ, ಪ್ರತಿ ವರ್ಷ ನಾವು ಗಣೇಶನ ಹಬ್ಬಕ್ಕೆ ಬಂದಾಗ ನಾವು ನಮ್ಮ ತಮ್ಮಂದ್ರಿಗೆ ರಾಖಿ ಕಟ್ತಾ ಇದ್ವಿ. ಬಟ್ ಈ ಸರಿ ಇದೀವಿ, ರಕ್ಷಾಬಂಧನ ಇನ್ನೂ ಮುಂಚೆ ಇದೆ. ಹಾಗಾಗಿ ನಾವು ಇವಾಗಲೇ ಎಲ್ಲರೂ ರಾಖಿ ಕಟ್ತಾ ಇದ್ದೀವಿ. ನಮ್ಮ ಕಡೆ ಎಲ್ಲ ಹೇಗೆ ಅಂತಂದರೆ, ಹುತ್ತಕ್ಕೆ ಹಾಲು ಹಾಕಿದ್ವಿ ಅಂದರೆ ರಾಖಿ ಹಬ್ಬ ಅಂತಲೇ ಅರ್ಥ. ಅಂದರೆ ಹುತ್ತದ ಮೇಲೆ ಇರುವಂಥ ದಾರನ, ಅರಿಶಿನ ದಾರನ ನಾವು ತಮ್ಮ ತಮ್ಮಂದ್ರ ಕೈಗೆ ಕಟ್ತೀವಿ. ಅಲ್ಲಿಗೆ ನಾವು ಅವರಿಗೆ ಫಸ್ಟು ರಾಖಿ ಕಟ್ಟಿದಾಗೆ ಈ ಒಂದು ನೂಲು ಹುಣ್ಣಿಮೆ ಅನ್ನೋದು ಜಸ್ಟ್ ರಾಖಿ ಹಬ್ಬ ಅಂತ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಬಿಟ್ಟು ನಾವು ಕೂಡ ರಾಖಿ ಕಟ್ತೀವಿ. ನನ್ನ ತಮ್ಮ ನನಗೆ ಏನಕ್ಕೆ ಮುತ್ತು ಕೊಟ್ಟ ಅಂತ ಅಂದರೆ ಹೇಳ್ತೀನಿ ನೋಡಿ. ನನ್ನ ತಮ್ಮ ಕಾಲಿಗೆ ಬೀಳ್ತಾ ಇರಲಿಲ್ಲ, ನಾನೇ ಕೇಳಿಬಿಟ್ಟು ಬೀಳಿಸ್ಕೊಳ್ತಾ ಇದ್ದೀನಿ. ನನ್ನ ಅಭ್ಯಾಸ ಪ್ರತಿ ವರ್ಷವೂ ಅಷ್ಟೇ. ಯಾಕೆಂದರೆ ಪ್ರತಿ ವರ್ಷಕ್ಕೆ ಒಂದೇ ಸಾರಿ ಇವ್ರು ನಮಗೆ ಬಗ್ಬಿಟ್ಟು ನಮಸ್ಕಾರ ಮಾಡೋದು, ಇಲ್ಲ ಮಿಡ್ಲಲ್ಲಿ ಏನಾದರೂ ಹಾಗೆ ಊರಿಗೆ ಹೋಗಿರ್ತೀವಿ, ಏ ಬಂದು ಹೋಗವ ಆ ಕಡೆ ಅಂತ ಹೇಳ್ತಿರ್ತಾರೆ. ರಕ್ಷಾಬಂಧನದ ದಿನ ಮಾತ್ರ ರಾಖಿ ಕಟ್ಟಬೇ ಕಟ್ಟಿದ ಮೇಲೆ ಕಾಲಿಗೆ ಬೀಳಬೇಕು, ಇಲ್ಲ ಅಂತಂದರೆ ನಾವು ಕೇಳಿದಷ್ಟು ಅಮೌಂಟ್ ಕೊಡ್ಬೇಕು. ಹಾಗಾಗಿ ಸುಮ್ಮನೆ ಸೈಲೆಂಟಾಗಿ ಕಾಲಿಗೆ ಬಿದ್ದುಬಿಡ್ತಾರೆ. ಹಾಗೆ ಆವಾಗಲೇ ನಮ್ಮ ತಮ್ಮ ಯಾಕೆ ನಮ್ಗೆ ನನಗೆ ಮುತ್ತು ಕೊಟ್ಟ ಅಂತಂದರೆ, ಆಗ ಅಜ್ಜಿ ಹಾಸ್ಪಿಟಲು ಮತ್ತು ಈ ಒಂದು ಮಣ್ಣು ಕಾರ್ಯ, ತಿಥಿ ಕಾರ್ಯ, ಇದಕ್ಕೆಲ್ಲ ಎಲ್ಲ ದುಡ್ಡು ಕೈಯಲ್ಲಿರೋದೆಲ್ಲ ಖಾಲಿಯಾಗಿದೆ. ಹಾಗೆ ಅಮ್ಮಂಗೂ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ತುಂಬ ದಿನ ಆಯಿತು, ಅಮ್ಮ ಹೋಟ್ಲು ಕೂಡ ತೆಗ್ದಿಲ್ಲ, ತುಂಬ ದಿನ ಆಗಿತ್ತು. ಹಾಗಾಗಿ ನಮ್ಮ ಹತ್ರ ಕೊಡೋದಕ್ಕೆ ಒಂದು ರೂಪಾಯಿ ದುಡ್ಡಿಲ್ಲ ಅಂತ ಹೇಳ್ತಾಯಿದ್ರು. ಯಾವತ್ತೂ ನಾವು ದುಡ್ಡಿಗೋಸ್ಕರ ರಾಖಿ ಕಟ್ಟೂ ಇಲ್ಲ, ನಮ್ಮ ತಮ್ಮಂದ್ರ ಹತ್ರ ನಾವು ಯಾವತ್ತೂ ದುಡ್ಡು ಇಸ್ಕೊಂಡು ಇಲ್ಲ. ಅವರೇ ಅವ್ರ ಖುಷಿಗೆ ಗಣಪತಿ ಹಬ್ಬಕ್ಕೆ ಬಂದಾಗ ಪ್ರತಿ ವರ್ಷವೂ ನಾಲ್ಕು ಜನರಿಗೂ ಒಂದೊಂದು ಸೀರೆ ಅಂತ ಕೊಡಿಸ್ತಿರ್ತಾರೆ. ಸೊ ಅದು ಕೂಡ ನಾವು ಕೇಳೋದಿಲ್ಲ. ನೋಡಿ, ನನ್ನ ತಮ್ಮ ಹತ್ತು ರೂಪಾಯಿ ಕೊಟ್ಟಿದ್ದಾನೆ ರಾಖಿ ಕಟ್ಟಿದ ಮೇಲೆ, ಹಾಗೆ ಬಿಡಬಾರ್ದು, ಏನಾದರೂ ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲೊಬ್ರು ಅಜ್ಜಿ ಹೇಳಿದರು, ರಾಖಿ ಕಟ್ಟಿದ್ದಾರೆ ಹಾಗೆ ಕಳಿಸ್ಬಿಡಿ ಅಂತ ಹೇಳ್ಬಿಟ್ಟು. ನನ್ನ ತಮ್ಮ ಬಂದುಬಿಟ್ಟು ನನ್ನ ಹತ್ರ ಇರೋದೇ ಮೂವತ್ತು ರೂಪಾಯಿ, ಮೂವರು ಹತ್ತತ್ತು ರೂಪಾಯಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟೋಗಿದ್ದಾರೆ ನೋಡಿ. ಆದರೆ ಹತ್ತು ರೂಪಾಯಿನೂ ಕೂಡ ನಮಗೆ ಹತ್ತು ಸಾವಿರದ ಸಮಾನ, ತವ್ರ ಮನೆಯಿಂದ ಬಂದಿರೋ ಒಂದು ಹತ್ತು ರೂಪಾಯಿನೂ ಆಗಿರ್ಬೋದು. ಯಾಕೆಂದರೆ ನಮ್ಮ ತವ್ರ ಮನೆ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿದೆ. ಹಾಗಾಗಿ ನಾವು ಏನನ್ನೂ ಅಲ್ಲಿಂದ ಕೇಳಲ್ಲ, ಕೈ ಚಾಚಿ ಕೇಳೋದಿಲ್ಲ. ಕೊಟ್ಟಿರೋದನ್ನು ತುಂಬಾ ಖುಷಿಯಿಂದ ಇಸ್ಕೊಳ್ತೀವಿ. ಹಾಗೆ ಇನ್ನೂ ಒಂದು ವಿಚಾರ ಇದೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನನ್ನ ಅಕ್ಕನ ಮಗಳು ರೀಲ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಯಾವುದೋ ಇದೆ, ಕಾತ್ ಮೇಲ್ ಕಾತ್ ಕೀಲ್ ಆ ಒಂದು ರೀಲ್ಸ್ ಇದೆ ಅಲ್ವಾ. ಸೊ ಬಸ್ ಸ್ಟ್ಯಾಂಡಲ್ಲಿ ಯಾರೋ ಮಾಡಿದ್ದನ್ನು ನೋಡಿದ್ಲಂತೆ, ಆ ರೀಲ್ಸನ್ನು ಮಾಡೋಣ ಬಾ ಅಂತ ಹೇಳ್ತಾ ಇದ್ಲು. ಸೊ ನಾನು ಸುಮ್ಮನೆ ನಿಂತ್ಕೊಂಡಿದ್ದೆ. ಹಾಗೆ ಸ್ನೇಹಿತರೆ, ನಾವು ಬ್ಯಾಡಗಿ ಬಸ್ ಸ್ಟ್ಯಾಂಡಿಗೆ ಬಂದಾಗ ಆರು ಗಂಟೆ ಆಗಿತ್ತು. ಬಟ್ ಬ್ಯಾಡಗಿ ಬಸ್ ಸ್ಟ್ಯಾಂಡಲ್ಲಿ ನಮಗೆ ರಾಣೆಬೆನ್ನೂರು ಬರೋದಕ್ಕೆ ಒಂದು ಬಸ್ ಇರಲಿಲ್ಲ, ರಾತ್ರಿ ಎಂಟೂವರೆಗಿತ್ತಂತೆ. ಹಾಗಾಗಿ ನಾವು ಏನು ಮಾಡಿದ್ವಿ ಅಂತಂದರೆ ಸುಮ್ಮನೆ ಎಂಟೂವರೆವರೆಗೂ ಕುತ್ಕೊಂಡು ಆಮೇಲೆ ರಾಣೆಬೆನ್ನೂರಿಗೆ ಹೋಗಿ ಅಲ್ಲಿಂದ ನಾವು ದಾವಣಗೆರೆ ಹೋಗುವಷ್ಟರಲ್ಲಿ ಟೈಮ್ ಬಂದುಬಿಟ್ಟು ಹನ್ನೊಂದರಿಂದ ಹನ್ನೊಂದುವರೆ ಅಂತೂ ಆಗುತ್ತೆ. ಹಾಗಾಗಿ ನಾವು ಬೇಡ ಅಂದ್ಕೊಂಡು ಟ್ರೈನ್ ಟೈಮಿಂಗ್ಸನ್ನು ನೋಡಿದ್ವಿ. ಸೊ ಟ್ರೈನ್ ಟೈಮಿಂಗ್ಸ್ ಬಂದುಬಿಟ್ಟು ಎಂಟೂವರೆ ಇತ್ತು. ಬಟ್ ಟ್ರೈನು ಬೇಗ ಹೋಗುತ್ತೆ, ಒಂಬತ್ತುವರೆಗೆಲ್ಲ ರೀಚ್ ಆಗುತ್ತೆ, ಒನ್ ಅವರ್ ಸಾಕು ಟ್ರೈನಲ್ಲಿ ಹೋದರೆ. ಹಾಗಂತ ಹೇಳ್ಬಿಟ್ಟು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ನಮ್ಮ ಬ್ಯಾಡಗಿ ಒಳಗಡೆ ಹೊಸದಾಗಿ ರೈಲ್ವೆ ಸ್ಟೇಷನ್ ಆಗಿದೆ ಸ್ನೇಹಿತರೆ. ಸೊ ನ ಇದು ಆಗ್ಬಿಟ್ಟು ಆಲ್ರೆಡಿ ಒಂದು ತುಂಬ ದಿನಗಳಾಯ್ತಂತೆ, ನಾವೇ ಬಂದಿಲ್ಲ. ಯಾಕೆಂದರೆ ಇವಾಗ ಫ್ರೀ ಬಸ್ ಆಗಿಬಿಟ್ಟಿದೆ ಅಲ್ವ, ಸೊ ಬಸ್ಸಲ್ಲೇ ಓಡಾಡ್ತಾ ಇದ್ವಿ, ಟ್ರೈನಿಗೇ ಬಂದಿಲ್ಲ.
ನಮ್ಮ ಹಳೆ ರೈಲ್ವೆ ಸ್ಟೇಷನ್ ತೆಗೆದ್ಬಿಟ್ಟು ಹೊಸ ರೈಲ್ವೆ ಸ್ಟೇಷನ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇತ್ತು ರೈಲ್ವೆ ಸ್ಟೇಷನು. ಅದ್ರ ಮುಂದ್ಗಡೆ ಗ್ರೀನು ರೆಡ್ ಕಲರಲ್ಲೆಲ್ಲ ಬ್ಯಾಡ್ಗಿ ಅಂತ ಹೇಳ್ಬಿಟ್ಟು ಬೋರ್ಡ್ ಬೇರೆ ಬರ್ದು ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಮ್ಮ ಬ್ಯಾಡ್ಗಿ ಒಳಗಡೆ ತುಂಬ ಫೇಮಸ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಬ್ಯಾಡ್ಗಿ ಮೆಣಸಿನ್ಕಾಯಿ ಅಂತ ಹೇಳಿಬಿಟ್ಟು. ಹಾಗೆ ನಾವೆಲ್ಲ ಟ್ರೈನಿಗೆ ಕುತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ನನ್ನ ಅಕ್ಕನ ಮಗ ಮತ್ತು ನನ್ನ ಅಕ್ಕನ ಮಗಳು ಬಂದುಬಿಟ್ಟು, ಆಂಟಿ ಹೊರಗಡೆ ಎಲ್ಲ ರೈಲ್ವೆ ಸ್ಟೇಷನ್ದು ಒಂದು ಚಿಕ್ಕ ವೀಡಿಯೋ ಮಾಡ್ಕೊಂಡು ಬರ್ತೀವಿ, ತುಂಬ ಚೆನ್ನಾಗಾಗಿದೆ ರೈಲ್ವೆ ಸ್ಟೇಷನ್ನು ಕೊಡು ಅಂತ ಹೇಳ್ಬಿಟ್ಟು ಮೊಬೈಲ್ ಇಸ್ಕೊಂಡೋಗಿ ಅವರೇ ಒಂದು ವೀಡಿಯೋನ ಮಾಡ್ತಾಯಿದ್ರು. ಹಾಗೆ ಟಿಕೆಟ್ ಇನ್ನೂ ಸಹ ಕೊಡ್ತಾ ಇರಲಿಲ್ಲ, ಯಾಕೆಂದರೆ ಟ್ರೈನ್ ಇರೋದೇ ಎಂಟೂವರೆಗೆ ಆಗಿರೋದ್ರಿಂದ. ನಾವಿಲ್ಲಿ ಬಂದಾಗ ಮಿನಿಮಮ್ ಒಂದು ಆರು ಮುಕ್ಕಾಲರಿಂದ ಏಳು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ ಅಷ್ಟೇ. ಸೊ ಹಾಗಾಗಿ ಇನ್ನೂ ಕೊಡೋದು ಲೇಟು ಅಂತ ಹೇಳಿದರು. ಹಾಗಾಗಿ ನಾವು ಕುತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಅವರೆಲ್ಲ ಕೆಲವೊಂದಿಷ್ಟು ರೀಲ್ಸ್ನ ಮಾಡಿದರು. ನಾನೇನೂ ಮಾಡಲಿಲ್ಲ, ಯಾಕೆ ಅಂತಂದರೆ ನನ್ನ ಮೊಬೈಲಲ್ಲಿ ಚಾರ್ಜು ಕಡಿಮೆ ಇತ್ತು. ಹಾಗಾಗಿ ನಾನು ಏನೂ ಮಾಡೋದಕ್ಕೆ ಹೋಗಲಿಲ್ಲ. ನಾನು ಚಾರ್ಜರು ಕೂಡ ತಂದಿರಲಿಲ್ಲ. ಯಾಕೆ ಅಂದರೆ ಅಮ್ಮ ಮನೆಗೆ ಬಂದರೆ ಮೊಬೈಲು ಸ್ವಲ್ಪನೂ ನನಗೆ ನೆಟ್ವರ್ಕೇ ಸಿಗೋದಿಲ್ಲ. ಸೊ ಅಲ್ಲಿಗೆ ಬಂದಾಗ ನನಗೆ ಯಾವುದೇ ಫೋನ್ ಕಾಲ್ಸು ಬರೋದಿಲ್ಲ, ಇನ್ನು ಯಾವುದೇ ವೀಡಿಯೋಸು ಕೂಡ ನನಗೆ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಮೊಬೈಲ್ ಹೆಂಗೆ ತೊಗೊಂಡೋಗಿರ್ತೇನೋ ಹಾಗೆ ಬಂದುಬಿಡುತ್ತೆ. ಆದರೂ ಕೂಡ ಈ ಸರಿ ಸ್ವಲ್ಪ ಚಾರ್ಜ್ ಕಡಿಮೆ ಆಗಿತ್ತು. ಯಾಕೆ ಅಂತಂದರೆ ನಿನ್ನೆ ನಾವು ದಾವಣಗೆರೆಯಿಂದ ಬಂದ ತಕ್ಷಣ ಸ್ವಲ್ಪ ಮಾರ್ಕೆಟ್ ಕೂಡ ಮಾಡ್ಕೊಂಡು ಬರೋದಕ್ಕೆ ಹೋಗಿದ್ವಿ. ಹಂಸಬಾವಿಗೆ ಹೋದರೆ ಅಲ್ಲಿ ತುಂಬಾ ನಮಗೆ ಫುಲ್ ನೆಟ್ವರ್ಕ್ ಸಿಗುತ್ತೆ. ಅಲ್ಲಿ ಹೋದಾಗ ನಾನು ಮೊಬೈಲ್ ಯೂಸ್ ಮಾಡಿರೋ ಕಾರಣ ಸ್ವಲ್ಪ ನನಗೆ ಚಾರ್ಜ್ ಕೂಡ ಕಡಿಮೆ ಆಗಿತ್ತು. ಸೊ ಮೊಬೈಲ್ ಸ್ವಿಚ್ ಆಫ್ ಆಗೋ ಒಂದು ಹಂತದಲ್ಲಿತ್ತು ಅಂತ ಹೇಳ್ಬಿಟ್ಟು ನಾನು ಯಾವುದೇ ವಿಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ಮನೆಗೆ ಹೋಗೋ ತನಕನಾದರೂ ಇರಬೇಕಲ್ವ. ನಾವು ದಾವಣಗೆರೆ ರೀಚ್ ಆಗೋದಕ್ಕೆ ಒಂಬತ್ತುವರೆ ಆಗುತ್ತೆ. ಅಲ್ಲಿಂದ ಆಟೋ ಹಿಡ್ಕೊಂಡು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಗುತ್ತೆ. ಮತ್ತು ನಮ್ಮ ಮನೆಯವರಿಗೆ ಫೋನ್ ಮಾಡೋದಕ್ಕಾದರೂ ಸ್ವಲ್ಪ ಚಾರ್ಜ್ ಇರಲಿ ಅಂದ್ಕೊಂಡು ನಾನು ಯಾವುದೇ ರೀಲ್ಸ್ ಮಾಡೋದಕ್ಕೆ ಹೋಗಲಿಲ್ಲ. ನನ್ನ ಅಕ್ಕನ ಮಗಳಂತೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾಯಿದ್ಲು, ಆಂಟಿ ಯಾವುದಾದ್ರೂ ರೀಲ್ಸ್ ಮಾಡೋಣ ಬಾ, ಯಾವುದಾದ್ರೂ ರೀಲ್ಸ್ ಮಾಡೋಣ ಬಾ ಅಂತ ಹೇಳಿಬಿಟ್ಟು ಸುಮ್ಮನೆ ನಾನು ನಿಂತ್ಕೊಂಡಿದ್ದೆ. ಹಾಗೇ ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ಕೊಡ್ತಾಯಿದ್ದೆ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡಿದ್ದೆ. ಹಾಗೆ ಇವರು ನಮ್ಮೂರವರೇ, ಬೆಂಗಳೂರಿಗೇನೋ ಹೊರಟಿದ್ದಾರಂತೆ. ಅವ್ರ ಮಗಂದು ಮೊರಾರ್ಜಿ ಸ್ಯಾಂಕ್ಷನ್ ಆಗಿಬಿಟ್ಟು ಬೆಂಗಳೂರಲ್ಲಿ ಇದ್ದಾರಂತೆ. ಅವರು ಗೊತ್ತಿಡ್ದು ಮಾತಾಡಿಸ್ತಾ ಇದ್ರು. ಅಲ್ಲಿ ಅಕ್ಕನ ಮಗ ಮತ್ತು ಅಕ್ಕನ ಮಗಳು ಎಲ್ಲ ಕುತ್ಕೊಂಡಿದ್ರು. ಅವ್ರ ಬಗ್ಗೆ ವಿಚಾರಿಸ್ತಾ ಇದ್ರು. ಇವರು ರೇವತಿ ಅಕ್ಕನ ಮಗನ, ಇವಳು ದೊಡ್ಡಕ್ಕನ ಮಗಳ, ಯಾರು ಒಬ್ಬರು ಗೊತ್ತಾಗೋದಿಲ್ಲ, ಅಷ್ಟೊಂದು ಚೇಂಜಸ್ ಆಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ರು. ಹಾಗೆ ಇವರೆಲ್ಲ ನಮ್ಮೂರವರೇನೆ. ಸೊ ಅಲ್ಲಿ ಒಂದು ಗ್ರೀನ್ ಟಿ ಶರ್ಟ್ ಹಾಕೊಂಡಿದ್ದಾರಲ್ವ, ಸೊ ಅವರು ನಮ್ಮ ಮನೆ ಎದುರುಗಡೆ ದೇವಸ್ಥಾನ ಇದೆ, ದೇವಸ್ಥಾನದ ಹಿಂದ್ಗಡೆ ಇದೆ ಅವ್ರ ಮನೆ. ಬಟ್ ಅವ್ರನ್ನ ನೋಡಿ ನನಗೆ ತುಂಬಾ ಆಶ್ಚರ್ಯ ಆಯಿತು. ಯಾಕೆ ಅಂತ ಅಂದರೆ ನಾವು ನೋಡಿ ಬೆಳೆದಿರ್ತಕ್ಕಂಥ ಮಕ್ಕಳು, ಆ ಹುಡುಗ ನನಗೆ ಗೊತ್ತೇ ಸಿಗಲಿಲ್ಲ. ಸುಮ್ಮನೆ ನಾನು ನೋಡ್ಕೊಂಡು ಹೋಗಿದ್ದು. ನಾನು ಏನು ಅಂದ್ಕೊಂಡೆ ಸಡನ್ನಾಗಿ ನೋಡಿದಾಗ ಅಂದರೆ, ಒಬ್ಬರು ಯೂಟ್ಯೂಬರ್ ಇದ್ದಾರೆ ನೋಡಿ, ಮಲ್ಲು ಅಣ್ಣ ಅಂತ ಹೇಳ್ಬಿಟ್ಟು, ಜಮಖಂಡಿ ಮಲ್ಲು ಜಮಖಂಡಿ ಅಂತ ಹೇಳ್ಬಿಟ್ಟು ಇದ್ದಾರಲ್ವ, ಸೇಮ್ ಡಿಟೋ ಅದೇ ಥರ ಕಂಡ. ಸ್ವಲ್ಪ ನನಗೇನೆ ಕನ್ಫ್ಯೂಸ್ ಆಗೋಯ್ತು. ಸೊ ನಾನು ಯಾರೋ ಏನೋ ಅಂದ್ಕೊಂಡು ಸುಮ್ಮನೆ ಬಂದೆ. ಆನಂತರ ನನ್ನ ಜೊತೆ ಮಾತಾಡ್ತಾಯಿದ್ರು ಅಲ್ವಾ ಅಣ್ಣ, ಅವರೇ ಹೇಳಿದರು, ಇಲ್ಲ ಅವನು ನಮ್ಮೂರವನೇ. ಸೊ ನಿಮ್ಮ ಮನೆ ಎದುರುಗಡೆ ದೇವಸ್ಥಾನ ಇದೆ ಅಲ್ವಾ, ಸೊ ಆ ಮನೆಗಡೆ ಹಿಂದ್ಗಡೆ ಹುಡುಗ ಮುತ್ತು ನಿನಗೆ ಗೊತ್ತು ಸಿಗ್ಲಿಲ್ವಾ ಅಂತ ಕೇಳ್ತಾಯಿದ್ರು. ನಾವು ನೋಡಿದಾಗ ತುಂಬ ಚಿಕ್ಕ ಚಿಕ್ಕವ್ರು, ಅಂದರೆ ಟೆನ್ ಇಯರ್ಸ್ ಬ್ಯಾಕ್ ಅಂತ, ಹಾಗಂತ ತುಂಬ ವರ್ಷ ಅಲ್ಲ, ಟೆನ್ ಇಯರ್ಸ್ ಬ್ಯಾಕ್ ಅಲ್ವಾ. ಸೊ ಸ್ವಲ್ಪ ಚಿಕ್ಕವರೇ ಇರ್ತಾರೆ. ಮಕ್ಕಳು ಬೆಳೀತಾ ಬೆಳೀತಾ ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿರ್ತಾರೆ. ಅದರಲ್ಲೂ ಕೂಡ ಒಂದು ಸ್ಪೆಕ್ ಬೇರೆ ಹಾಕಿದ್ನಲ್ವ, ಸೊ ನನಗೆ ತುಂಬಾ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ನೋಡಿ, ನಮ್ಮ ಬ್ಯಾಡಗಿ ರೈಲ್ವೆ ಸ್ಟೇಷನ್ನು ಬಂದಾಗ ಬಿಕೋ ಅಂತ ಇತ್ತು, ಯಾರೂ ಇರಲಿಲ್ಲ, ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ದರು. ಇವಾಗ ರೈಲ್ವೆ ಸ್ಟೇಷನ್ ಎಲ್ಲ ಫುಲ್ ತುಂಬಿಕೊಳ್ತಾ ಇದೆ. ಅಂದರೆ ಟ್ರೈನ್ ಟೈಮಿಂಗ್ಸ್ ಗೊತ್ತಿದ್ದವರು ಆ ಟೈಮಿಂಗ್ಸಿಗೆ ಬರ್ತಾರೆ. ಬಟ್ ನಾವು ಬಸ್ ಮಿಸ್ ಆಗಿಬಿಟ್ಟು ಟ್ರೈನಿಗೆ ಬಂದಿದ್ದೇವಲ್ವ, ಹಾಗಾಗಿ ನಾವು ಬಂದಾಗ ಯಾರೂ ಇರಲಿಲ್ಲ. ಹೊಟ್ಟೆ ಬೇರೆ ತುಂಬಾ ಹಸಿತಾ ಇತ್ತು. ಏನಾದರೂ ತಿನ್ನೋಣ ಅಂದರೆ ಇವಾಗ ತಾನೇ ಹೊಸದಾಗಿ ರೈಲ್ವೆ ಸ್ಟೇಷನ್ ಆಗಿರೋದ್ರಿಂದ ಯಾವುದೇ ಶಾಪು ಕೂಡ ಇರಲಿಲ್ಲ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಹಾಗೆ ಮನೆಯಿಂದ ನಾವು ಇವತ್ತೇನು ಊಟನೂ ಒಯ್ಯಲ್ಲ, ಅಷ್ಟೆಲ್ಲ ಅಡುಗೆ ಇದ್ದು ಏನು ತೊಗೊಂಡು ಬಂದಿಲ್ಲ ಅಂತಂದರೆ ತಿಥಿ ಕಾರ್ಯ ಎಲ್ಲ ಮಾಡಿರೋದನ್ನು ಒಂದು ಊರಿಂದ ಇನ್ನೊಂದು ಊರಿಗೆ ತೊಗೊಂಡು ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಏನನ್ನೂ ಕೂಡ ತೊಗೊಂಡು ಬರಲಿಲ್ಲ ಅಲ್ಲಿಂದ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಬೇಡವೋ ಗೊತ್ತಾಗ್ತಿಲ್ಲ, ಆದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ನಾನು ಈ ರೀತಿ ತಿಥಿ ಕಾರ್ಯ ಏನೇ ಇರಲಿ, ಮನೆಯದೇ ಆಗಿರಲಿ ಅಥವಾ ಹೊರಗಡೆದೇ ಆಗಿರಲಿ, ಯಾವುದೇ ಒಂದು ತಿಥಿ ಕಾರ್ಯದ್ದು ನಾನು ಅವನಿಗೆ ಊಟ ಮಾಡಿಸಲ್ಲ. ಯಾಕೆಂದರೆ ಅವನಿಗೆ ಒಂದು ವರ್ಷ ಎಂಟು ತಿಂಗಳು ಇದ್ದಾಗ ಅವನಿಗೆ ಸ್ವಲ್ಪ ಗಾಳ್ಶಕ ಅನ್ನೋ ಥರ ಆಗಿತ್ತು. ಹಾಗಾಗಿ ತುಂಬಾ ಹೆಲ್ತ್ ಅವನಿಗೆ ಆ ಒಂದು ಕಾರಣದಿಂದ ತುಂಬ ಹೆಲ್ತ್ ಇಶ್ಯೂಸ್ ಆಗಿತ್ತು. ಹಾಗಾಗಿ ನಾನು ಅವನಿಗೆ ಆ ಥರದ್ದೆಲ್ಲ ಊಟ ಮಾಡಿಸಲ್ಲ. ಅದೇ ಕಾರಣಕ್ಕೆ ಮಕ್ಕಳನ್ನು ಕೂಡ ನಾನು ಕರ್ಕೊಂಡು ಬಂದಿಲ್ಲ, ತಂಗಿನೂ ಕೂಡ ಅಷ್ಟೇ ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ. ನನ್ನ ತಂಗಿ ಮಗನಿಗೂ ಕೂಡ ಅಷ್ಟೇ ಈ ಥರ ಎಲ್ಲ ತಿಥಿ ಕಾರ್ಯ, ಆಮೇಲೆ ಈ ಯಾರು ತೀರಿ ಹೋಗಿರ್ತಾರಲ್ವ, ಸೊ ಅಂಥ ಮನೆಗಳಿಗೆಲ್ಲ ಹೋದಾಗ ಅವನಿಗೂ ಕೂಡ ತುಂಬಾ ಜ್ವರ ಬರುತ್ತೆ. ಯಾಕೆಂದರೆ ಅವ್ನು ಹುಟ್ಟಿದ್ದು ಕಾರ್ಣಿಕದ ದಿನ, ಅವ್ರ ಮನೆ ದೇವರು ಕೂಡ ಮೈ ಗುಡ್ದಯ್ಯ ಆಗಿರೋದ್ರಿಂದ ಅವ್ನು ಹುಟ್ಟಿದ್ದು ಕೂಡ ಕಾರ್ಣಿಕದ ದಿನ. ಅವನಿಗೆ ಈ ಥರ ಹೋದಾಗ ಅವನಿಗೆ ಮುಟ್ಟು ಮೈಲಿ ಅಂದರೆ ಯಾರಾದರೂ ತೀರಿರೋರು ಅಥವಾ ಯಾರಾದರೂ ಮೆಚೂರ್ಡ್ ಆಗಿರೋರು ಅಂಥ ಮನೆಗಳಿಗೆಲ್ಲ ಹೋದಾಗ ಅವನಿಗೆ ಮುಚ್ಚಟ್ಟಾಯಿತು ಅಂದರೆ ಒಂದು ತಿಂಗಳ ತನಕ ಅವನಿಗೆ ಜ್ವರ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅವಳು ಕೂಡ ಕರ್ಕೊಂಡು ಬರಲಿಲ್ಲ. ಯಾಕೆಂದರೆ ಮಕ್ಕಳ ಹೆಲ್ತು ತುಂಬಾ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಊಟ ಏನು ಕೇಳಿದರೂ ನಾವು ಮಾಡಿಕೊಡ್ತೀವಿ ಅಂದಾಗ ಮಕ್ಕಳನ್ನು ನಾವು ಈ ಥರದ್ದೊಂದು ಕಾ ಒಂದು ಕಾರ್ಯಗಳಿಗೆ ನಾವು ಅವಾಯ್ಡ್ ಮಾಡ್ತೀವಿ, ಯಾರದೇ ಆಗಿರಲಿ, ಮನೆಯದೇ ಆಗಿರಲಿ, ಹೊರಗಡೆದೇ ಆಗಿರಲಿ. ಸೊ ಲೈನು ತುಂಬಾ ದೊಡ್ಡದಾಗಿತ್ತು. ಸೊ ನಿಂತ್ಕೊಂಡು ವೆಯ್ಟ್ ಮಾಡಿ ಫೈನಲಿ ಟಿಕೆಟ್ ತೊಗೊಂಡು ಬಂದೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ವ ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅಂತ ಹೇಳ್ಬಿಟ್ಟು. ಈ ಒಂದು ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇದು ಟಿಕೆಟ್ ಅಮೌಂಟ್ ಬಂದುಬಿಟ್ಟು ನೂರ ಎಪ್ಪತ್ತು ರೂಪಾಯಿ ಏನೋ ಆಯಿತು ಅಷ್ಟೇ. ಓಕೆ ಸ್ನೇಹಿತರೆ, thank you for the watching. Love you all, take care, bye. So ಅಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅಂತ ನಾನು ನನ್ನ ಅಕ್ಕನ ಮಗ ಇಲ್ಲೊಂದು ವಿಡಿಯೋ ಮಾಡ್ತೀನಿ ಮೆಟ್ಲ ಮೇಲೆ ಅಂತ ಹೇಳ್ಬಿಟ್ಟು ಅವನು ಕೂಡ ಒಂದು ವಿಡಿಯೋ ಮಾಡ್ತಾ ಇದ್ದ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಬಾಯ್.